ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಫೆಬ್ರವರಿ ಏಳು. ಮೈಸೂರಿನ KARNATAKA ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕಾವೇರಿ ಸಭಾಂಗಣದಲ್ಲಿ ಯುವಜನ ವ್ಯವಹಾರ ಹಾಗೂ ಕ್ರೀಡಾ ಸಚಿವಾಲಯ, ಕೇಂದ್ರ ಗೃಹ ಸಚಿವಾಲಯ, ನೆಹರು ಯುವ ಕೇಂದ್ರ ಸಂಘಟನೆ KARNATAKA, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ KARNATAKA ಸರ್ಕಾರ, KARNATAKA ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ mysuru, ಸಿಆರ್ಪಿಎಫ್, ಐಟಿಬಿಪಿ, ಎಸ್ಎಸ್ಬಿ ಮತ್ತು ಬಿಎಸ್ಎಫ್ ಇವರುಗಳ ಸಹಯೋಗದೊಂದಿಗೆ ಏಳು ದಿನದ ಹದಿನೈದನೇ ಬುಡಕಟ್ಟು ಯುವ ವಿನಿಮಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಜ್ಯೋತಿ ಬೆಳಗಿಸಿ ಹದಿನೈದನೇ ಬುಡಕಟ್ಟು ಯುವ ವಿನಿಮಯ ಕಾರ್ಯಕ್ರಮದ ಪೋಸ್ಟರ್ ಅನ್ನು ಬಿಡುಗಡೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಜಾರ್ಖಂಡ್, ಮಹಾರಾಷ್ಟ್ರ, ಬಿಹಾರ್ ಮತ್ತು ಒಡಿಶಾ ರಾಜ್ಯಗಳ ಇನ್ನೂರು ಯುವಜನರು ಮತ್ತು ಇಪ್ಪತ್ತು ಮಂದಿ ಉಸ್ತುವಾರಿ ಅಧಿಕಾರಿಗಳು ಭಾಗವಹಿಸಿದ್ದರು. ಸ್ಥಳೀಯ ಕಲೆ, ಸಂಸ್ಕೃತಿ, ಆಚಾರ ವಿಚಾರ, ರೀತಿ ರಿವಾಜು, ಉಡುಗೆ ತೊಡುಗೆ, ಆಹಾರ ಪದ್ಧತಿ, ಜೀವನ ಶೈಲಿ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ವಿಚಾರ ವಿನಿಮಯ ಮಾಡಿಕೊಂಡರು. ಕಾರ್ಯಕ್ರಮದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಸೋಮಣ್ಣ, ಜಿಲ್ಲಾಧಿಕಾರಿಗಳಾದ ಕೆವಿ ರಾಜೇಂದ್ರ, ವಿಧಾನ ಪರಿಷತ್ ಸದಸ್ಯರಾದ ಸಿಎನ್ ಮಂಜೇಗೌಡ, ನೆಹರು ಯುವ ಕೇಂದ್ರ ಸಂಘಟನೆಯ ದಕ್ಷಿಣ ರಾಜ್ಯಗಳ ಪ್ರಾದೇಶಿಕ ನಿರ್ದೇಶಕರಾದ ಎಂಎನ್ ನಟರಾಜ್, ಶ್ರೀಕಾಂತ್, mysuru ಜಿಲ್ಲೆಯ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಭಾಸ್ಕರ್ ನಾಯಕ್, ಜಿಲ್ಲಾ ಯುವ ಅಧಿಕಾರಿ ಅಭಿಷೇಕ್ ಚವರೆ, ಸುವಾಸ್ ಸಂಜಯ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
A great man is here. Along with him, Doctor Shrikant is Doctor Shrikant and Somanna, Doctor Nanjundaiah, Shirasagar and Doctor Balasubramaniam. So they have spent the, the whole life for the development of uh, tribal youths uh, in, uh, in Karnataka. We have three tribes here. ये तीन ट्राइब्स है mysuru जिला में, एक जेनु कुरुबा, दूसरा बेट्टा कुरुबा, तीसरा सोलिगास। So since three decades, three uh, sorry four decades, since forty years, चालीस साल से ये ये दोनों Somanna ji and Doctor Shrikant, they are working for the development of these Jenu Kurubas and Betta Kurubas in Mysore district. They have organized so many programs, so many agitations for their right. So like that. So now Mister Somanna is a Padma Shri awardee now. He is here with us on behalf of Ministry of Home Affairs, on behalf of Ministry of Youth Affairs and Sports, Government of India. It's my pleasure to extend a warm welcome to Mister Somanna for this function.
Department of Youth Empowerment Sports of Karnataka ಇವರ ವತಿಯಿಂದ इनकी तरफ से Fifteenth tribal youth exchange programme में जो उधर आया है, बाहर से आया है, उनको हमारा KARNATAKA और mysore की तरफ से आपको welcome करता हूं। पहले।
ಜಮೀನ್ದಾರನ ಮನೆಗೋದ್ವಿ, ನನಗೆ ಕೆಲಸ ಕೊಡಿ ಅಂತಂದ್ವಿ. ನನಗಾಗ ಒಂದು ಹತ್ತು ಹನ್ನೆರಡು ವರ್ಷ ವಯಸ್ಸು. ಏನು ಕೆಲಸ ಮಾಡ್ತಾ ಇದ್ರು, ನೀವೇನು ಹೇಳಿದ್ರು ನಾನು ಮಾಡ್ತೀನಿ. ಹಾಗಾದ್ರೆ ಇವತ್ತಿಂದ ಕಸ ಸುರಿಬೇಕು, ದನಗಳು ನಮ್ಮ ದನ ನಮ್ಮ ದನಗಳನ್ನೆಲ್ಲ ತಗೊಂಡು ಮೇಯಿಸ್ಬೇಕು ಅಂದರು. ಆಯಿತು ಅಂದ್ವಿ. ನನ್ಗೆ ಸಂಬಳ ಗಿಂಬಳ ಏನೂ ಮಾತಾಡಲಿಲ್ಲ. ಒಂದು ವರ್ಷದ ಊಟಕ್ಕಾಗಿ ಅಲ್ಲಿ ಕೆಲಸ ಮಾಡಿದ್ವಿ. ಒಂದಿನ ನಾನು ಕೊಟ್ಟಿಗೆ ಸರಿಯಾಗಿ ಕಸ ಗುಡಿಸಿಲ್ಲ ಅಂದ್ಬಿಟ್ಟು ಊಟಕ್ಕೆ ಬಂದು ಚೌಕ ಹೊಡ್ಕೊಂಡು ಮುದ್ದ ರಾಗಿ ಮುದ್ದ ಕೊಡಿ ಅಂತ ನಿಂತಿದ್ದಿ. ನೀ ಕಸ ಸರಿಯಾಗಿ ಕ್ಲೀನ್ ಮಾಡಿಲ್ಲ ಅಂದ್ಬಿಟ್ಟು ಮುಳ್ಳು ಕಟ್ಟಿಗೆ ನನ್ನ ತೊಡೆಗೆ ಹೊಡೆದ್ರು. ಅದು ರಕ್ತ ಕಿತ್ಕೊಂಡು ಹರಿತಾ ಅದ. ನಂಗೆ ಅದು ಗೊತ್ತೇ ಇಲ್ಲ. ನನಗೆ ಬೇಕಾಗಿದ್ದು ಊಟ, ನಮ್ಮ ಅಮ್ಮನ ಜಲ್ದಿ ತಕ್ಕೋಗಿ ಊಟ ಕೊಡಬೇಕು ಅಂತ. ಆಮೇಲೆ ತೊಡೆಗಳ ರಕ್ತ ಹರಿತಿದ್ರ ಸೀಟ್ಗಳು ನೋಡಿದು ರಕ್ತ ಹರಿತಿತ್ತು. ಪರವಾಗಿಲ್ಲ ಇಲ್ಲ ಅಂದ್ಬಿಟ್ಟು ನನಗೆ ಮದ್ದು ಊಟ ಕೊಡಿ ಅಂದು ನನಗೆ ಎರಡು ಮುದ್ದೆ ಇಟ್ಟರು, ಸ್ವಲ್ಪ ಸಾರು ಕೊಟ್ಟರು. ಎತ್ಕೊಂಡು ಕಟ್ಕೊಂಡು ಓಡೋದಿ ನಮ್ಮ ಅಮ್ಮನ ಇದ್ದ ಜಾಗಕ್ಕೆ. ಆಗ ಇಬ್ಬರು ನನ್ನ ಅಕ್ಕನ ಮಗನಿಗೂ ಸ್ವಲ್ಪ ಕೊಟ್ಟು, ನನ್ನ ತಾಯಿಗೆ ಸ್ವಲ್ಪ ಕೊಟ್ಟು, ನಾನು ಹಸಿ ಊಟ ಮಾಡ್ಕೊಂಡು ವಾಪಸ್ ಬಂದು ಅವ್ರ ದನಗಳನ್ನೆಲ್ಲ ಅಟ್ಕೊಂಡು ಮೇಯ್ಸಕ್ಕೆ ಹೋದ್ವಿ. ಒಂದು ವರ್ಷದ ಊಟಕ್ಕಾಗಿ ಕೆಲಸ ಮಾಡಿದ್ವಿ. ಮಾರನೇ ವರ್ಷಕ್ಕೆ ಒಂದಷ್ಟು ಜನ ಕೂತ್ಕೊಂಡು, ನಾನು ಈ ವರ್ಷವೆಲ್ಲ ಬರೀ ಊಟಕ್ಕೆ ನಿಮ್ಮನ್ನು ಕೆಲಸ ಮಾಡಿದ್ವಿ ಅಂದಮೇಲೆ ಒಂದಷ್ಟು ಜನ ಕೂತ್ಕೊಂಡು ನನಗೆ ಒಂದು ವರ್ಷಕ್ಕೆ ಸಂಬಳ ಮಾತಾಡ್ತು ಹದಿನಾರುವರೆ ರೂಪಾಯಿ. ಹದಿನಾರುವರೆ ರೂಪಾಯಿನಲ್ಲಿ ಐವತ್ತು ಪೈಸೆ ಕದ್ದುಬಿಟ್ಟು ನಾನು ನಮ್ಮ ಅಮ್ಮನಿಗೆ ಹೇಳಿಲ್ಲ, ಬರೀ ಹದಿನಾರು ರೂಪಾಯಿ ಅಂತ ಹೇಳಿದ್ವಿ. ಯಾಕೆ ಹೇಳಿದೆ ಅಂದ್ರೆ ಆಗ ರಾಜ್ಕುಮಾರ್ನ ಫಿಲಮ್ ಅಂದ್ರು ಭಾಳ ಇಷ್ಟ. ಆ ಪಿಕ್ಚರ್ಗ ಒಂದು ನೈಟು ಎರಡು ಶೋ ಬಿಡ್ತೀವಿ, ಫಸ್ಟ್ ಶೋ ಸೆಕೆಂಡ್ ಶೋ. ಆ ಸೆಕೆಂಡ್ ಶೋಗ ಊಟ ಮಾಡ್ಕೊಂಡು ಬಂದು ಹತ್ತು ಪೈಸೆ ಕೊಟ್ಬಿಟ್ಟು ನೆಲದಲ್ಲಿ ಕೂತ್ಕೊಂಡು ನೋಡ್ಕೊಂಡು ನಡ್ಕೊಂಡು ಹೋಗೋದು, ಪುನಃ ಊರಿಗೆ ಹೋಗೋಷ್ಟು ಬೆಳಕಿರೋದು, ಪುನಃ ಕೆಲಸ ಪ್ರಾರಂಭ ಮಾಡ್ತಿದ್ವಿ. ಈ ಸಮಯದಲ್ಲಿ ತುರ್ತು ಪರಿಸ್ಥಿತಿ ಬರ್ತದ. ಆಗ ನನ್ನ ಜೀತ ಬಿಡಿಸ್ತದ ಸರ್ಕಾರ, ಜೀತ ವಿಮುಕ್ತನಾಯ್ತೀನಿ. ಆದ್ಮೇಲೆ ನನ್ನ ತಾಯಿ ಎಲ್ಲೆಲ್ಲಿ ನನ್ನ ಜನಾಂಗ ಅವರ ನನ್ನ ಪರಿಚಯ ಮಾಡಕ ಕರ್ಕೊಂಡು ಕರ್ಕೊಂಡೋಗಿ ಮೂರು ಜನ ನಾಲ್ಕು ಜನ ಆಡಿಲಿ ಉಳಿತೀವಿ ನಾವು. ಅಲ್ಲಿ ಹೋದ್ರ ಮಲ್ಗಕ್ಕ ಮನ ಇಲ್ಲ, ಸೊಪ್ಪು ಗುಡಿಸ್ಲು ಹಾಸ್ಕೊಳಕ್ಕಿಲ್ಲ, ಸೊಪ್ಪು ಹಾಸ್ಕೊಂಡು ಮನೆ ಕಣೋದು, ಹಿಂಕಿ ಹಾಕೊಳೋದು, ಮಕ್ಳಿಗೆ ಬಟ್ಟೆ ಇಲ್ಲ, ಮಕ್ಳಿಗೆ ಊಟ ಇಲ್ಲ. ಅವನ್ನೆಲ್ಲ ನೋಡ್ತಾ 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 ನನ್ಗೆ ನಾನು ಅದೇ ಅನುಭವಿಸಿ ಹೋಗೋದು ಅದು ಕಷ್ಟ ಅಂತಿದ್ದಿಲ್ಲ. ನೋಡಿದ್ರೆ ಇವೆಲ್ಲ ಮಕ್ಕಳು ಅಳೋದು, ಆ ಕಡೆ ಹೆಂಗಸ್ಗಳ್ಗ ಸೀರೆ ಇಲ್ಲ, ಒಂದು ತುಂಡು ಬಟ್ಟೆ ನಡಿ ಸುತ್ಕೊಳೋದು, ಆ ಬೆಂಕಿ ಹಾಕೊಂಡು ಕಾಯ್ತಾ ಮಲಗಿರೋದು ಎಲ್ಲ ನೋಡ್ತಾ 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 ನನ್ಗೆ ಆ, ಏನಾದ್ರು ಮಾಡಬೇಕು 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 ಅನಿಸ್ತಿತ್ತು. ನಮ್ಮಪ್ಪ ಏನು ಮಾಡಲಿ? ಆ ಸಮಯದಲ್ಲಿ ನಮ್ಮ ಹೆಗ್ಗಡದೇವನಕೋಟೆಯಲ್ಲಿ ದಲಿತ ಸಂಘರ್ಷ ಸಮಿತಿ ಅಂತ ಒಂದು ಸಂಘಟನೆ ಆಗ ಸ್ಥಾಪನೆ ಆಯ್ತಿತ್ತು. ಅದರಲ್ಲಿ ಪ್ರಮುಖವಾಗಿ ನಾಯಕತ್ವ ತಕೊಂಡವರು ಕೋಟೆ ಬೆಟ್ಟಯ್ಯ ಅಂತ, ಭೀಮಳ್ಳಿ ಮಹಾದೇವು, ಚಾ ನಂಜುಂಡಮೂರ್ತಿ ಅಂತ, ಸೋಗಳಿ ನಾಯಕ. ಇವ್ರು ತಕೊಂಡು ತುಂಬ ಆಡಿಗಳು ಹಳ್ಳಿಗಳಿಗೆಲ್ಲ ಓಡಾಡ್ತಿದ್ರು. ಮೊತ್ತಾನ ಆಡಿಗ ಆ ಸಮಯದಲ್ಲಿ ನಮ್ಮ ತಾಯಿ ಹೋಗಿ ನೋಡ್ಕೊಂಡು ಬಂದು ರಾಜಮ್ಮ ಅಂತ ನಮ್ಮ ಹೆಂಗಸರು, ಈ ಹುಡುಗಿ ನನ್ನ ಮಗನ ಕಿರಿ ಮಗನ್ ಮಾಡ್ಕೋಬೇಕು ಅಂತ ಅವ್ರಿಗೆ ಆಸ ಬಂದು ನನ್ಗೆ ಹೇಳಿದ್ರು. ಆಗ ನನ್ಗೆ ಹತ್ತೊಂಬತ್ತು ವಯಸ್ಸು ನನ್ಗೆ. ಆಗ ಬಂದು ನಮ್ಮ ಅಮ್ಮ ಹೇಳ್ದು, ಆ ಹುಡುಗಿ ಕಡು ಬಡತನ, ನಮ್ಮಂಗೆ ಕಷ್ಟ ಸುಖ ಎಲ್ಲ ಚೆನ್ನಾಗಿ ಗೊತ್ತು, ಆಗ ಮದುವೆ ಆಗು ಅಂದ್ರು. ನಾನು ನೆಂಗ್ನಾಡ್ಕೊಂಡು ಹೊಂಟದಿ, ನಾನು ಚೆಂಡ ಆಡ್ಬೇಕು ನನ್ನ ಹುಡುಗರ ಜೊತೆಲಿ ಅನ್ಕೊಂಡು ನೆಂಗ್ನಾಡ್ಕೊಂಡು ಹೊಂಟದಿ. ನಮ್ಮ ಅಮ್ಮ ಅನ್ಕೊಂಡು ಅನ್ಕೊಂಡು ಇದ್ದು ರಾತ್ರಿ ಊಟ ಮಾಡಿದ್ರು. ಊಟ ಮಾಡ್ಬಿಟ್ಟು ಮಲಗಿದ ಮಗಲೇ ಅವ್ರ ಒಂದು ಕಾಯಿಲೆ ಬೀಳಿಯಿಂದ ತೀರೋಗ್ಬಿಟ್ರು. ಈ ಸಮಯದಲ್ಲಿ ಆ ಸಂಘಟನೆಗ ನೀವು ಬಂದರಿ ಅಂತ ನಾನು ಕರೆದ್ರು. ನಾನು ಅವ್ರ ಜೊತೆಲಿ ಬರ್ತೀನಿ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟು ನನ್ನ ಜನಾಂಗನೆಲ್ಲ ಕರ್ಕೊಂಡು ನಾನು ಅವ್ರು ಎಲ್ಲೆಲ್ಲಿ ಸಭೆ ಮಾಡ್ತಾರೆ ಅಲ್ಲಿಗೆ ಹೋಗೋದು. ಹೋದ್ರ ಬರೀ ಒಂದು ಜನಾಂಗದ ಸಮಸ್ಯೆ ಮಾತಾಡೋ ಗಂಟೆ ಟೈಮ್ ಮುಗ್ದೋಗೋದು. ನನ್ನ ಜನಾಂಗದ ಸಮಸ್ಯೆಗಳನ್ನ ನಾನು ಹೇಳಕ್ ಅವಕಾಶನೇ ಸಿಗ್ತಿದ್ದಿಲ್ಲ. ಆ ಏನ್ ಮಾಡೋದು ಏನ್ ಮಾಡೋದು ಅನ್ಕೊಂಡಿದ್ದು ಒಂದಿನ ಎಲ್ಲ ಬಸ್ ಕತ್ತು ಕಾಸಿಲ್ಲ, ಅವರೆಲ್ಲ ಸೇರ್ಕೊಂಡು ಅಂದ್ರೆ ನಾವು ಬಡವರು, ನಮ್ಗೆ ಕಾಸಿಲ್ಲ, ನಾವು ಬಸ್ ಕಾಸು ಕೊಡಲ್ಲ ಅಂದ್ರು. ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿ ಕೇಸ್ ಹಾಕ್ಲಿಲ್ಲ, ಪೊಲೀಸ್ ಸ್ಟೇಷನ್ ತಗೋ ಕೂಡ ಹಾಕಿದ್ರು. ಆಮ್ಯಾಕ ಬಿಡುಗಡೆ ಮಾಡಿದ್ರು. ಬಂದು ಆಗ ನಾನೇ ಸಪ್ರೇಟು ಏನಾದ್ರು ನಮ್ಮ ಜನಕ್ಕೆ ಮಾಡಬೇಕು ಅನ್ನೋದು ಮನಸ್ಸಲ್ಲಿ ಹುಟ್ಕತ್ತು. ಆ ಸಮಯದಲ್ಲಿ Srikanth sir, doctor Srikanth sir, doctor Garipayya ಅವರು ಒಂದು ಡೀಡನ್ನ ಒಂದು ಸಂಸ್ಥೆ ಮಾಡಿ ನಮ್ಮ ಆಡಿಲಿ ಅಂಗನವಾಡಿ ಫಸ್ಟ್ ಅವ್ರು ತೆಗೆದು ಅಂಗನವಾಡಿ ಮಕ್ಕಳಿಗೂ ಮಧ್ಯಾಹ್ನ ಏನಾದ್ರು ಊಟ ಕೊಡ್ಬೇಕು ಅಂತ, ಆಮೇಲೆ ಸರ್ಕಾರದ ಮನೆಗಳು ಇವರು ಸಂಸ್ಥೆ ಮೂಲಕ ತಂದು ಭದ್ರವಾದ ಮನೆ ಕಟ್ಕೊಡ್ಬೇಕು ಅಂತ ಒಂದು ಐದು ಆಡಿ ಹತ್ತು ಆಡಿನಲ್ಲಿ ಕೆಲಸ ಮಾಡ್ತಾಯಿದ್ರು. ನಮ್ಮವರೆಲ್ಲ ಬಂದು ನನ್ಗೆ ಹೇಳಿದ್ರು ಹುಣಸೂರಿಂದ, ಹಿಂಗ ಯಾರೋ ಬಂದು ಬುದ್ಧಿ ಹೇಳ್ತಾರೆ, ನಮ್ಗೆ ತಿಳುವಳಿಕೆ ಹೇಳ್ತಾರ, ಮಕ್ಳು ಸ್ಕೂಲಿಗೆ ಕಳಿಸಿ ಅಂತಾರ, ಮಕ್ಳು ಅಂಗನವಾಡಿ ಕಳಿಸಿ ಅಂತಾರ, ಭಾಳ ಚೆನ್ನಾಗಿರುತ್ತೆ ಅಂತ. ನಾನು ನಮ್ಮವ್ರ ಮೂಲಕ ಹೋಗಿ ಮೊಟ್ಟ ಮೊದಲು ಅವ್ರನ್ನ ಪರಿಚಯ ಮಾಡ್ಕೊಂಡು, ಆಗ ಶ್ರೀ ಶ್ರೀಕಾಂತ್ ಸರು ಒಳ್ಳೆ ಯೌವನ ಅವ್ರಿಗೆ, ಅವ್ರನ್ನ ಫಸ್ಟ್ ಫಸ್ಟ್ ನೋಡಿದವರು ಕೈ ಕಾಲೆಲ್ಲ ನಮ್ಮ ಟ್ರೈಬಲ್ ಕೈ ಕಾಲಿದ್ದಂಗೆ ಇತ್ತು. ನಾನು ನಮ್ಮವರೇ ಅನ್ಕೊಂಡಿದ್ವಿ, ನಮ್ಮವರು ಇಷ್ಟು ಬೆಳ್ಳಗಿರಲ್ವಲ್ಲ ಅಂತ ಹಂಗೂ ಅನುಮಾನ ಬರೋದು ನನ್ಗೆ. ಆಗ ಅವ್ರು ಪಿ ಎಚ್ ಡಿ ಮಾಡ್ತಾಯಿದ್ರು. ಆಮೇಲೆ ನಮ್ಮ ಅವರ ಒಡನಾಟ ಜಾಸ್ತಿ ಆಯಿತು. ಆದ್ಮೇಲೆ ಇಲ್ಲ ಸಂಘಟನೆ ಒಂದಿನ ನಾವು ಅವರೆಲ್ಲ ಮರ್ತ್ಕೊಂಡಿದ್ದಾರೆ ಏನೋ ಗೊತ್ತಿಲ್ಲ, ಹುಣಸೂರು ಉಪವಿಭಾಗ ಅಧಿಕಾರಿಗಳ ಹತ್ರ ನನ್ನ ಜನಾಂಗದ ಸಮಸ್ಯೆ ಹೇಳಕ್ ಹೋದಾಗ ಒಬ್ರು ಉಪವಿಭಾಗ ಅಧಿಕಾರಿಗಳು ಯೋಚನೆ ಮಾಡ್ತೇನಂದ್ರ ಅವ್ರ ಹತ್ರ ಎಲ್ಲ ದುಡ್ಡು ವಸೂಲಿ ಮಾಡ್ಕೊಂಡು ಇವರು ಜೀವನ ಮಾಡ್ಬೋದೇನೋ ಅಂದ್ಬಿಟ್ಟು ನಿಮ್ಮ ಸ ಅವರ ಸಮಸ್ಯೆಗೆ ಅವ್ರು ಬಂದು ಕೇಳಬೇಕು, ನೀವ್ಯಾರ ಮಧ್ಯವರ್ತಿಯಾಗಿ ಬಂದು ಕೇಳೋದು ಅಂದ್ರು. ಆಗ ಶ್ರೀಕಾಂತ್ ಸರ್ ಎಲ್ಲರ ಎಲ್ಲ ಕೂತು ಚರ್ಚೆ ಮಾಡಿ ಜನ ಸಂಘಟನೆ ಮಾಡಬೇಕು ಅಂತ ಆಯಿತು. ಆಗ ಅಲ್ಲಲ್ಲಿ ಜರಿಪಾಯಸ್ ಅವರು ಒಂದು ಕೇರಳದ ಒಬ್ಬರು ಸಿದ್ಧಾರ್ಥನವ್ರನ್ನ ನಮಗೆ ಪರಿಚಯ ಮಾಡಿಕೊಟ್ರು. ಕೋರ್ಟಲ್ಲಿ ಬೆಳಿನ ವಿಕಾಸ ಅಂತ ಒಂದು ಟ್ರಸ್ಟ್ ಮಾಡ್ಕೊಂಡು ಬುಡಕಟ್ಟು ಕೃಷಿಕರ ಸಂಘ ಕೊಡಗು mysuru ಜಿಲ್ಲೆಯಲ್ಲಿ, ಯಳಂದೂರು ಭಾಗದಲ್ಲಿ ಸೋಲಿಗ ಅಭಿವೃದ್ಧಿ ಸಂಘ, ಆಂಧ್ರ ಆಂಧ್ರದಲ್ಲಿ ಇವರು ನಮ್ಮ ಪ್ರತಿಪ್ರಭು ಅಂತಿದ್ರು, ಅಲ್ಲಿ ಅಲ್ಲಿ ಸಂಘಟನೆ, ಕೇರಳ ರಾಜ್ಯದಲ್ಲಿ ಆದಿವಾಸಿಗಳ ಮುನ್ನಟಂ ಸಂಘಮ್ ಅಂತ ಸಿ ಕೆ ಜಾನ್ ಅವರ ನಾಯಕತ್ವದಲ್ಲಿ ಎಲ್ಲ ಕಡೆನೂ ಸಂಘಟನೆ ಮಾಡ್ತಾ ದೊಡ್ಡ ಶಕ್ತಿ ಆಗ್ಬೇಕು ಅಂತ ಆಯ್ತು. ಆಮೇಲೆ ಗಿರಿಜನ ಕ್ರಿಯಾಕೂಟ ಮೂಲ ನಿವಾಸಿ ರಾಜ್ಯ ವೇದಿಕೆ ಅಂತ ಮಾಡ್ಕೊಂಡು ದೊಡ್ಡ ಶಕ್ತಿಯಾಗಿ ನಾವು ಹೋರಾಟ ಮಾಡ್ಬೇಕಂತ ಪ್ರಾರಂಭ ಆಯ್ತು. ಆದಾಗ ನಮ್ಮವ್ರಿಗೆ ಕಾನೂನು ಗೊತ್ತಿಲ್ಲ, ಈ ಕಾನೂನು ಮಾಡೋದೇ ಗೊತ್ತಿಲ್ಲ. ವನ್ಯಜೀವಿ ಕಾಯ್ದೆ ಒಳ್ಳೆ ಭಾಗ ತಂದು ತಂದು ಎಷ್ಟೋ ಜನನ ಒಕ್ಕಲೆ ಬಿಡಿಸ್ಬಿಟ್ರು. ಮತ್ತೆ ಇವ್ರು ವಾಸ ಮಾಡ್ತಿದ್ದ ಸ್ಥಳಗಳೆಲ್ಲ ಡ್ಯಾಮ್ಗಳು ಕಟ್ಟಿದ್ರು, ಅಲ್ಲಿಂದ ಒಕ್ಕಲೆ ಬಿಡಿಸಿದ್ರು. ಇನ್ನು ಬದುಕಕ್ಕೆ ಬೇರೆ ದಾರಿ ಇಲ್ಲ, ಇವ್ಗ ಇನ್ನು ಮಕ್ಕಳು ಸಾಕಕ್ಕೆ ವಿಧಿನೇ ಇಲ್ಲ. ಗೊತ್ತಿದ್ರೆ ಅವ್ರಿಗೆ ಕಾನೂನು ಅರಿವು ನಮ್ಮವ್ರಿಗೆ ಇಲ್ಲದ್ರಿಂದ ಕಾಡ್ಗೆ ಹೋಗ್ಬಿಡೋದು. ಕಾಡ್ಗೋದ್ರ ನೀವು ಕಾಡೋಗ ಕಾಡಿಟ್ಟದೇ ತಪ್ಪು ಅಂತ ಅವ್ರಿಗೆ ನೀವು ಗಂಧ ಕದಿಯಕ್ಕೆ ಬಂದಿದ್ದ, ಆಮೇಲೆ ದಂತ ಕದಿಯಕ್ಕೆ ಬಂದಿದ್ದಂತ ಆ ಸೆಕ್ಷನ್ ಹಾಕಿ ಹಾಕಿ ಎಲ್ಲ ಸುಮಾರು ಜನ ಜೈಲಲ್ಲಿ ಅವ್ರ. ಇನ್ನು ಇಲ್ಲಿ ದುಡಿಮೆ ಮಾಡಿ ಮಕ್ಕಳಿಗಿಲ್ಲ. ಆ ಸಮಯದಲ್ಲಿ ಹಸು ದರ್ದಳ್ಳಿಯ ಆಡಿ ಅಂತ ಒಂದು ಆಡಿ ಅದ, ಒಂದೇ ರಾತ್ರಿಗೆ ಎಂಟು ಜನ ಸತ್ತೋದ್ರು. ಮಾನಿಮೂಲ ಆಡಿ ಅಂತ ಒಂದು ಆಡಿ ಅದ ನಾಗೋಳ ಫಾರೆಸ್ಟ್ನಲ್ಲಿ ಮೂರು ಮಕ್ಕಳು ಒಂದೇ ದಿನ ಸತ್ತೋದ್ರು. ಇವನ್ನೆಲ್ಲ ನೋಡಿ ಈಗ ಇವ್ರನ್ನೆಲ್ಲ ಜೈಲಿನಿಂದ ಹೊರಗ ತರಬೇಕು ಅಂತಂದ್ರೆ ಜಮೀನ್ದಾರರಾಗಿ ಅವ್ರ ಕೋರ್ಟ್ಗೆ ಪಟ್ಟ ಕೊಡ್ಬೇಕಾಯ್ತು ಜಾಮೀನು, ಅದು ನಮ್ಮ ಹತ್ರ ಇಲ್ಲ. ಆಗ ಜಮೀನ್ ಪಟ್ಟ ಮಡಗಿರೋರ ಹತ್ರ ಹೋಗಿ ನಾವೇನಾದ್ರು ಕೆಲಸ ಮಾಡ್ತೀನಿ, ನೀವು ಜಾಮೀನಾದರೆ ಅಂದ್ರೆ ನಿಮ್ಮ ಮೇಲೆ ನಿಮ್ಮ ಕೈ ಇಲ್ಲ, ನೀವು ಸರಿ ಕೋರ್ಟ್ಗೆ ಹೋಗಲ್ಲ, ವಾರೆಂಟ್ ನಮ್ಗೆ ಆಯ್ತು ಅಂತ. ಇಲ್ಲ ನಾವು ಕೆಲಸ ಮಾಡ್ತೀವಿ, ನಿಮ್ಮ ಬಂದು ಜಾಮೀನಾಗಿ. ಎಷ್ಟೋ ಜನನ ಬಿಡಿಸ್ತಾ ಬಿಡಿಸ್ತಾ ಬಂದ್ರು. ಇವ್ರು ನಮ್ಮ ಆದಿವಾಸಿಗಳು ಯಾಕೆ ಭೂ ಮಾಲೀಕರಾಗಬಾರ್ದು ಅಂದ್ಬಿಟ್ಟು ಭೂ ಸಮಸ್ಯೆಗಳನ್ನ ಕೈಗೆತ್ಕೊಂಡು ಹೋರಾಟ ಶುರು ಮಾಡಿದ್ರು. ಒಂದ್ ಎಕರೆ ಸಿಗ್ಲಿ, ಎರಡು ಎಕರೆ ಸಿಗ್ಲಿ, ಅವರು ಜಮೀನ್ದಾರರಾಗಬೇಕು ಅಂತ. ಆಮೇಲೆ ಊರ್ಗ ಕುಡಿಯೋ ನೀರಿನ ವ್ಯವಸ್ಥೆ ಇತ್ತಿಲ್ಲ ಆಡಿಗಳಲ್ಲಿ, ಆ ಅಂಗನವಾಡಿ ಇಲ್ಲ, ಸ್ಕೂಲ್ ಇಲ್ಲ. ಇವೆಲ್ಲನೂ ಜನರ ಜೊತೆ ಚರ್ಚೆ ಮಾಡ್ತಾ ಇವೆಲ್ಲ ಕೈಗೆತ್ಕೊಂಡು ಹೋರಾಟ ಪ್ರಾರಂಭ ಆಯ್ತು. ಎಲ್ಲರೂ ಅಧಿಕಾರಿ ವರ್ಗ ಕೈ ಜೋಡಿಸ್ತು. ಮತ್ತು ಎಲ್ಲ ಸಂಘ ಸಂಸ್ಥೆಗಳು, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಆ ಸಮಯದಲ್ಲಿ ಅದು ತನ್ನ ಜನ್ಮ ತಾಳ್ತು. ಗಿರಿಜನ ಕಲ್ಯಾಣ ಕೇಂದ್ರ ಬೆಳಗಿರಂಗಪೇಟೆಯಲ್ಲಿ ಜನ್ಮ ತಾಳ್ತು. ಬೇರೆ ಬೇರೆ ರಾಜ್ಯಗಳೆಲ್ಲ, ಆಮೇಲೆ ಮಹಾರಾಷ್ಟ್ರ, ಮಧ್ಯಪ್ರದೇಶ ಅಲ್ಲೆಲ್ಲ ನನಗೆ ಅವಕಾಶ ಸಿಕ್ಕಲ್ಲೆಲ್ಲ ಓಡಾಡಕ. ಅಲ್ಲಿ ಮೇಧಾ ಪಾಟ್ಕರ್ ಅವರು ನರ್ಮದಾ ಆಂದೋಲನ ಮಾಡ್ತಾ ಇದ್ರು. ಅಲ್ಲಿ ಹಲವಾರು ಬಾರಿ ನಮ್ಮ ಆದಿವಾಸಿಗಳನ್ನ ಒಗ್ಗಲೆಬ್ಬಿಸಿದ್ರು. ಒಗ್ಗಲೆಬ್ಬಿಸಿದ ಮೇಲೆ ಅವ್ರಿಗೆ ಸರಿಯಾದ ರೀತಿ ವ್ಯವಸ್ಥೆ ಮಾಡಿದ್ದಿಲ್ಲ. ಹಿಂಗಾಗಿ ದೇಶದೆಲ್ಲ ಎಲ್ಲ ಮೂಲಗಳನ್ನು ಸುತ್ತಾಡ್ತಾ ಸುತ್ತಾಡ್ತಾ ಎಲ್ಲರ ಸಹಾಯ ತಗೊಂಡು ಭೂಮಿ ಹೋರಾಟ ಮಾಡಿದ. ಸುಮಾರು ಆರು ಸಾವಿರ ಈಗ ಆರು ಆರು ಏಳು ಸಾವಿರ ಎಕರೆ ಜಮೀನೀಗ ನಮ್ಮ ಆದಿವಾಸಿಗಳ ಕೈನಲ್ಲದ. ಆ ಸಮಯದಲ್ಲಿ ಅರಣ್ಯದಿಂದ ಹೊರಗಾಕದವ್ಗ ಯಾವುದೇ ಪುನರ್ವಸತಿ ಕಲ್ಪಿಸಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕೋರ್ಟ್ ಮೆಟ್ಲತ್ತಿ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಹಾಕಿ ಅದರಲ್ಲೂ ನಾವು ಜಯಗಳಿಸ್ತು. ಅಲ್ಲಿ ನೂರಾರು ತೊಂದರೆಗಳನ್ನು ಕೊಟ್ಟರು. ಅದಕ್ಕೆ ಹೈಕೋರ್ಟು ಏಳ್ನೂರ ಐವತ್ತು ಜನ ಸಹಿ ಮಾಡಿದ್ರು. ಒಬ್ಬೊಬ್ರು ನೂರು ರೂಪಾಯಿ ನಂಗೆ ಎಪ್ಪತ್ತು ಸಾವಿರ ಕಟ್ಬೇಕಾಯ್ತು. ಎಲ್ಲರ ಹತ್ರ ಹೋಗಿ ವಾಗರ್ದಿ ಯಾರು ಸಹಾಯ ಮಾಡಲಿಲ್ಲ. ಶ್ರೀಕಾಂತ್ ಸರ್ ಏನೇ ಆಗಲಿ ನಾನು ಕಟ್ತೀನಿ ಅಂದ್ಬಿಟ್ಟು ಬೀಡ್ ಸಮೇತ ಮೂಲಕ ಆ ಕೋರ್ಟ್ಗೆ ಅಷ್ಟು ಹಣ ಕಟ್ಟಿ ಆ ಕೋರ್ಟಲ್ಲಿ ಜಯ ಗಳಿಸ್ತು. ನನ್ಗೆ ಸಂತೋಷ ಬರೋದು ಎಲ್ಲಿ ಅಂದ್ರೆ, ಈಗ ಏನ್ ನಾವು ಹೈಕೋರ್ಟು ಮೂವತ್ತೈದು ಪಾಯಿಂಟ್ಗಳನ್ನ ಸಲಹೆ ಕೊಟ್ಟದ ಅಷ್ಟು ಜಾರಿ ಆದ್ರ ಅವತ್ತಿನ ನನಗೆ ಸಂತೋಷ. ನಾವೇನಾದ್ರು ಮಾಡಿದ ನನಗೆ ಖುಷಿ. ನನ್ನ ಸಮುದಾಯದ ಮುಖದಲ್ಲಿ ಇಲ್ಲೇಗೂ ಅವ್ರ ಮನದಲ್ಲಿ ಒಂದು ದೀಪ ಉರಿತದ ಅಂತ ಆಸೆ ಇಟ್ಕೊಂಡು ನಾನು ಇಟ್ಕೊಂಡಿನಿ. ಮುಂದಾದ ನಾವೆಲ್ಲ ಸೇರಿ ಅದನ್ನ ಜಾರಿಗೊಳಿಸ್ಬೇಕು ಅಂತ ಒಂದು. ಈಚೀಚೆಗೆ ನಮ್ಮ ಆದಿವಾಸಿಗಳ ಪಂಗಡಕ್ಕೆ ಬೇರೆ ಬೇರೆ ತಂದು ಸೇರ್ಸರ ಸೇರ್ಸಲ್ಲಿ ಸರ್ಕಾರನೇ ಮಾಡೋದು ಅವರು. ಆದ್ರೂ ನಮ್ಗೆ ಮೂಲ ಅರಣ್ಯ ಆದಿವಾಸಿಗಳೇನಿವೆ ಭಾರತದಕ್ಕೂ ಅವ್ರಿಗೆ ಒಳ ಮೀಸಲಾತಿ ಮಾಡಬೇಕು. ಇನ್ನೂ ಕೂಡ ಒಂದು ತಾಲೂಕ್ ಪಂಚಾಯತಿ ಮೆಂಬರ್ ಆಗಕ್ಕೆ ಅವಕಾಶ ಆಗಿಲ್ಲ, ಉದ್ಯೋಗ ಸಿಕ್ಕಿಲ್ಲ, ಆಮೇಲೆ ಸಮರ್ಪಕವಾಗಿ ಅರಣ್ಯ ಕಾಯ್ದೆ ಜಾರಿಯಾಗಿಲ್ಲ. ಆ ಒಳ ಮೀಸಲಾತಿ ತರಬೇಕು ಅಂತ ಈ ಸಮಯದಲ್ಲಿ ಸರ್ಕಾರಕ್ಕೂ ಮನವಿ ಮಾಡ್ಕೊತೀನಿ. ಮತ್ತು ಮಾಧ್ಯಮದವ್ರಿಗೂ ಇದನ್ನ ಹೇಳಿ ಅಂತ ಹೇಳ್ತೀನಿ, ಬರೀರಿ ಅಂತ. ಹಂಗಾಗಿ ಹೆಚ್ಚು ಹೆಚ್ಚು ನಮ್ಮ ಆದಿವಾಸಿಗಳ ಉದ್ಯೋಗ ಸಿಗ್ಬೇಕು, ಅವರು ಉನ್ನತ ಮಟ್ಟದ ಶಿಕ್ಷಣ ಪಡಿಬೇಕು, ಪ್ರತ್ಯೇಕ ನಮ್ಮ ಆದಿವಾಸಿಗಳಿಗೆ ಯೂನಿವರ್ಸಿಟಿ ಆಗಬೇಕು, ಅವರು ಪಿ ಎಚ್ ಡಿ ಮಾಡಬೇಕು, ಒಳ್ಳೊಳ್ಳೆ ಹಂತಕ್ಕೆ ಹೋಗ್ಬೇಕು ಅನ್ನೋದು ನನ್ನ ಆಸೆ ಅದ. ದೇವರು ನನಗೆ ಇನ್ನೆಷ್ಟು ಮಟ್ಟಿಗೆ ಶಕ್ತಿ ಕೊಟ್ಟನ ಏನೋ ಗೊತ್ತಿಲ್ಲ. ಆದರೂ ಕರ್ನಾಟಕದ ಎಲ್ಲ ಪಂಗಡದ ಜನರ ಪ್ರೀತಿ ಗಳಿಸಿನಿ. ನನ್ನ ಪ್ರೀತಿಯಿಂದ ಇವತ್ತು ಆ ಹೋರಾಟಕ್ಕೆಲ್ಲ ಎಲ್ಲರೂ ಸಹಕರಿಸ್ತಾರ, ಅಧಿಕಾರಿ ವರ್ಗ, ಸಂಘ ಸಂಸ್ಥೆಗಳು. ಹಂಗಾಗಿ ಆ, ನನ್ನ ಜನಾಂಗದ ಬದುಕು ಯಾವತ್ತು ಹಸನಾಯ್ತದ ಅವತ್ತಿಗೆ ನನ್ಗ ನಾನೇನಾದ್ರು ಹೆಚ್ಚು ಕಮ್ಮಿ ಆದ್ರೂ ನಾನು ಸತ್ತ ಆತ್ಮ ಆಗಿ ಅದ್ ನೋಡ್ತೀನಿ, ಸಂತೋಷ ಪಡ್ತೀನಿ ಅಂತ ಹೇಳ್ತಾ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮ ಈ ವೇದಿಕೆಗೆ ವಿಶ್ವ ವಿದ್ಯಾನಿಲಯದ ಹೊಂದಿಸಿ ನನ್ನ ಆದಿವಾಸಿಗಳ ಮತ್ತು ಪತ್ರಿಕೆ ಮಾಧ್ಯಮದ ಮಾಧ್ಯಮದವ್ರ ಎಲ್ರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಮ್ಮ ದೇಶದಲ್ಲಿ ಅರಣ್ಯ ರಕ್ಷಿಸಬೇಕು, ವನ್ಯಜೀವಿ ರಕ್ಷಿಸಬೇಕು ಅಂತ ಹೇಳಿ ಆದಿವಾಸಿಗಳನ್ನ ಕಡೆಗಣಿಸಿ ಕಾಡು ಮತ್ತು ಕಾಡಿನ ಹುಲಿಗಳನ್ನ ರಕ್ಷಣೆ ಮಾಡಕ್ಕೆ ಹೊರಟಿರುವಂಥ ಸರ್ಕಾರಕ್ಕೆ ನಾವು ಏನ್ ಅನ್ಬೇಕು ಅನ್ನೋದು ನನಗೆ ಪ್ರಶ್ನೆ. ಇತ್ತೀಚೆಗೆ ನಮ್ಮ ಪ್ರಧಾನಮಂತ್ರಿಗಳು ಎರಡು ಬಹುಮುಖ್ಯವಾದ ಕೆಲಸಗಳನ್ನ ತಮ್ಮ ಸರ್ಕಾರ ಮುಖಾಂತರ ಮಾಡಿದ್ರು.
ಒಂದು, ನಮ್ಮ ಎಲ್ಲರ ಪ್ರತಿನಿಧಿ ದ್ರೌಪದಿ ಮುರ್ಮು ಮೇಡಮ್ ಅವ್ರನ್ನ ರಾಷ್ಟ್ರಪತಿಯ ಅಭ್ಯರ್ಥಿಯಾಗಿ ಗುರುತಿಸಿದ್ದು ನಮ್ಮೆಲ್ಲರಿಗೂ ಹೆಮ್ಮೆ ಮತ್ತು ಅವರ ಆಯ್ಕೆಯಾಗಿದ್ದು ನಮ್ಮೆಲ್ಲರ ಜಂಬ ಕೂಡ. ಇದು ಒಂದು. ಎರಡನೇದು, ಬಿರ್ಸಾ ಮುಂಡಾ ಜಯಂತಿಯನ್ನ ಜನಜಾತಿ ಗೌರವ ದಿನ ಅಂತ ಹೇಳಿ ನವೆಂಬರ್ ಹದಿನೈದರಿಂದ ಘೋಷಣೆ ಮಾಡಿದ್ರು. ಅದು ಕೂಡ ನಮಗೊಂದು ಹೆಮ್ಮೆನೆ. ಈಗ ಎಪ್ಪತ್ತೈದನೇ ರಾಜ್ಯೋತ್ಸವ ಸಂದರ್ಭ, ದೇಶದ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ನಮ್ಮ ನಮ್ಮ ನಿಮ್ಮೆಲ್ಲರ ಆತ್ಮೀಯ ನಾಯಕರಾದಂತಹ ನಮ್ಮ ಸೋಮಣ್ಣವರನ್ನ ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡಿರೋದು ಕೂಡ ಇನ್ನೊಂದು ಹೆಮ್ಮೆ. ಇಷ್ಟೆಲ್ಲದರ ನಡುವೆ ನಾವು ಜ್ಞಾಪಿಸಬೇಕಾಗಿದ್ದೇನು ಅಂತ ಅಂತ ಅಂದ್ರೆ, ನಮ್ಮ ಸೋಮಣ್ಣ ಆಡಿದ ಕೊನೆಯ ಮಾತುಗಳು, ನನ್ನ ಜನ ಸಂತೋಷದ ಎಲ್ಲಿ ಮನೆಯಲ್ಲಿ ಬಾಳ್ತಾರೆ, ನನ್ನ ಜನ ತನ್ನ ಆಸ್ತಿಯೊಟ್ಟಿಗೆ, ತನ್ನ ಮಕ್ಕಳೊಟ್ಟಿಗೆ, ತನ್ನ ಕುಟುಂಬದೊಟ್ಟಿಗೆ ದೀಪ ಉರಿಸಿ ಖುಷಿಯಿಂದ ನಗಾಡ್ತಾ ಬಾಳ್ತಾರೆ, ಆವಾಗ ನನ್ನ ಆತ್ಮಕ್ಕೆ ಶಾಂತಿ ಆಗುತ್ತೆ. ನಮ್ಮ ಜನರನ್ನ ಒಬ್ಬಿಬ್ಬರನ್ನ ಈ ರೀತಿ ಗುರುತಿಸಿ ನನ್ನ ಜನರ ಕಟ್ಟ ಕಷ್ಟಕ್ಕೆ ತಳ್ಳಿದ್ರೆ ಅದು ನನಗೆ ನೆಮ್ಮದಿ ಕೊಡಲ್ಲ ಅನ್ನೋ ಕೊನೆಯ ಮಾತುಗಳಿದೆಯಲ್ಲ, ಅದು ಬಹಳ ಬಹಳ ಮುಖ್ಯವಾದ್ದು. ನಾನು ಈ ಮುಖಾಂತರ ಸರ್ಕಾರಕ್ಕೆ ಏನ್ ಬಯಸಿಕೆ, ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅದನ್ನ ನಾವೊಂದು ಮನವಿ ಕೂಡ ನೆಹರು ಯುವ ಕೇಂದ್ರದ ಮುಖಾಂತರ ಭಾರತ ಸರ್ಕಾರದ ಏನು ಆದಿವಾಸಿ ಸಚಿವಾಲಯಕ್ಕೆ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.